ನಿಮ್ಗೆ ಪ್ರಾಪರ್ ಸಿಗುತ್ತೆನ್ ಚಾರ್ಜ್ ಕಂಪ್ನಿ ಮತ್ತೆ ಭಾರತ್ ಜಿಯೋ ಭಾರತ್ ಪೆಟ್ರೋಲಿಯಂ ಜಿಯೋ ಇಂದ ಸೊ ಭಾರತ್ ಜಿಯೋ ಎಲ್ಲ ಎಸ್ಟೇಟ್ ನಲ್ಲಿ ನಿಮ್ಗೆ ಚಾರ್ಜಿಂಗ್ ಪಾಯಿಂಟ್ ಸೊ ಇಪ್ಪತ್ತಕ್ಕಂತ ಏನು ಇಶ್ಯೂ ಇಲ್ಲ ಈಗ ಇನ್ನು ಏನಂದ್ರೆ ಅವೇರ್ನೆಸ್ ತುಂಬಾ ಮಾಡ್ಬೇಕು ಅದಕ್ಕೆ ಆಗ್ತಾ ಇದೆ ಎಲೆಕ್ಟ್ರಿಕ್ ವೆಹಿಕಲ್ ಇಂಡಸ್ಟ್ರಿ बस दो नहीं बस तो बस लार्ड के ही की बस लिखा दो बनाम में नहीं बनती बस लार्ड की बस लिखा दो सो बस तो वन लार्ड में लिखा दो एक ही बस लिखा गया एक स्पेसिफिकेशन सुसंभव वास नॉट विजिबल पर है कि तो बट अपने ना इंप्रूव करेगा जैसे समोगर बेकर्स जो टेकर में एंड ऑल दिस बेकर्स नॉट वे So, the operating, so the operating uh, agencies which are taken, they are operating the vehicles and that everything has done. The earlier night, in, in the beginning, the issue was there. Even their uh, charging stations were not ready, and some charging stations were not maintained properly. Everything was new to them. So, that took some time, you know, for them to understand. If I thought, Shilohgutu is what has there, we have passed in there, we have passed in there. ಗುಡ್ ಮಾರ್ನಿಂಗ್ ಮೈ ನೇಮ್ ಇಸ್ ರಮೇಶ್ ಶಿವಣ್ಣ ಗ್ರೀನ್ ವೆಹಿಕಲ್ ಎಕ್ಸ್ಪೋ ಟು ತೌಸಂಡ್ ಟ್ವೆಂಟಿ ಫೋರ್ ದಿಸ್ ಇಸ್ ದ ಫಿಫ್ತ್ ಎಡಿಷನ್ ಈವೆಂಟ್ ವೈ ಟು ಹೆಲ್ಡ್ ಇನ್ ದ ಬೆಂಗಳೂರು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟರ್ ಆನ್ ಟ್ವೆಂಟಿ ಏಯ್ ಟ್ವೆಂಟಿ ನೈನ್ತ್ ಆ್ಯಂಡ್ ತರ್ಟಿ ಎತ್ ವಿ ಆಲ್ ನೋ ದಟ್ The carbon emission is going to uh, create a uh, lot of changes in the climate change. So, vehicle uh, pollution is one of the major uh, uh, poll pollutant which is happening for the carbon uh, emission. So, Indian government has taken a lot of initiative and came out with the policies, FAME 1 and FAME 2 and uh, promoting electrical vehicle and green hydrogen and with, with this uh, extensive uh, promotion, we have already seen last year uh, almost in the car, electrical vehicle car, almost 2 lakh uh, cars have been uh, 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 launched last year itself, almost giving a 120% of uh, growth. And uh, similarly, if you see the two-wheeler, more than 10 lakh uh, two-wheeler units have been in the, on the road. And uh, continuously, we have been observing 200% uh, growth in the two-wheeler vehicles and uh, similarly three wheeler auto rickshaws we have a 5 lakhs auto rickshaws in the, on the road in the country and uh, coming to the buses uh, we have already 5000 buses on the road uh, in the country and uh, every state and uh, transport department is inviting uh, tenders to, to increase the number of uh, uh, electrical uh, buses and uh, similar way goods vehicles we have around 20000 goods vehicles already ವಿಚ್ ಈಸ್ ಮೇಜರ್ಲಿ ಕ್ರಿಯೇಟಿಂಗ್ ಎ ಪೊಲೂಷನ್ ಪೊಲ್ಯೂಷನ್ ಆ್ಯಂಡ್ ಆಲ್ಸೋ ಏರ್ ಪೊಲ್ಯೂಷನ್ ನನ್ನ ಹೆಸರು ಸುರೇಂದ್ರ ಕುಮಾರ್ ಕರ್ನಾಟಕ ರಿನ್ಯೂಬಲ್ ಎನರ್ಜಿ ಮ್ಯಾನುಫ್ಯಾಕ್ಚರ್ ಅಸೋಸಿಯೇಷನ್ನ ಪ್ರೆಸಿಡೆಂಟ್ ನಾವು ಈ ಗ್ರೀನ್ ಎನರ್ಜಿ ಮತ್ತು ಎಲೆಕ್ಟ್ರಿಕಲ್ ವೆಹಿಕಲ್ ಸಂಬಂಧಪಟ್ಟಂಗೆ ಕಳೆದ ಒಂದು ದಶಕದಿಂದ ಮ್ಯಾನುಫ್ಯಾಕ್ಚರರ್ಸ್ಗಳಾಗಿ ಇದೊಂದು ಅವೇರ್ನೆಸ್ಸನ್ನು ಸಮಾಜದಲ್ಲಿ ಮತ್ತು ಈ ಒಂದು ದೇಶಕ್ಕೆ ಒಂದು ಕಾಂಟ್ರಿಬ್ಯೂಷನ್ ಕೊಡೋಂಥ ವಿಚಾರಗಳಲ್ಲಿ ಹಲವಾರು ರೀತಿಯಿಂದ ನಾವು ಸೇವೆ ಸಲ್ಲಿಸ್ಕೊಂಡು ಬಂದಿದ್ದೀವಿ ಕಳೆದ ತಿಂಗಳು ನಾವು ಗ್ರೀನ್ ಎನರ್ಜಿ ಎಕ್ಸ್ಪೋ ಅಂತ ಮಾಡಿದ್ವಿ ಇದು ರಿನ್ಯೂಬಲ್ ಎನರ್ಜಿ ಸಂಬಂಧಪಟ್ಟಂಗೆ ಈಗ ಎಲೆಕ್ಟ್ರಿಕಲ್ ವೆಹಿಕಲ್ ಎಕ್ಸ್ಪೋನ ಈ ತಿಂಗಳು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಮೂವತ್ತೊಂದು ಹಮ್ಮಿಕೊಳ್ಳಲಾಗಿದೆ ಇದು ನಮ್ಮ ಅಸೋಸಿಯೇಷನ್ ಮತ್ತು ಮೀಡಿಯಾ ಮ್ಯಾನೇಜ್ಮೆಂಟ್ ಅವ್ರ ಸಹಯೋಗಿ ಸಹಯೋಗದೊಂದಿಗೆ ಜೊತೆಗೆ ಕಡಲ್ ಕರ್ನಾಟಕ ರಿನ್ಯೂ ಎನರ್ಜಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ನು ಬೆಸ್ಕಾಮ್ ಅವರ ಒಂದು ಸಪೋರ್ಟ್ನೊಂದಿಗೆ ಇದೊಂದು ಅವೇರ್ನೆಸ್ಸನ್ನು ಕ್ರಿಯೇಟ್ ಮಾಡಿ ಸಮಾಜದಲ್ಲಿ ಭಾರತ ಸರ್ಕಾರದ ಗುರಿ ಎರಡು ಸಾವಿರದ ಮೂವತ್ತರ ಒಳಗಡೆ ಶೇಕಡ ಮೂವತ್ತರಷ್ಟು ವೆಹಿಕಲ್ಸ್ಗಳು ಈ ಶುಡ್ ಬಿ ಎಲೆಕ್ಟ್ರಿಕಲ್ ವೆಹಿಕಲ್ ಆಗಿರಬೇಕು ಅನ್ನೋ ಒಂದು ಗುರಿ ಇದೆ ಈಗ ಈ ಒಂದು ನಿಟ್ಟಿನಲ್ಲಿ ಇದನ್ನು ಈ ಒಂದು ಟಾರ್ಗೆಟ್ನ ಅಚೀವ್ ಮಾಡಿದ್ರೆ ನಮ್ಮ ದೇಶಕ್ಕೆ ಒಂದು ವರ್ಷಕ್ಕೆ ಒನ್ ಲ್ಯಾಕ್ ಒನ್ ಕ್ರೋರ್ ಟೆನ್ ಲ್ಯಾಕ್ಸ್ ಕ್ರೋರ್ಸ್ ಅಷ್ಟು ಇಂಪೋರ್ಟ್ ಆಫ್ ಕ್ರೂಡ್ ಆಯಿಲು ಸೇವ್ ಆಗುತ್ತೆ ಇದು ಕೇವಲ ಲೈಟ್ ವೆಹಿಕಲ್ಲು ಮತ್ತು ಟೂ ವೀಲರ್ ಸಂಬಂಧಪಟ್ಟಂಗೆ ಹೀಗೆ ಹೆವಿ ವೆಹಿಕಲ್ಗಳಲ್ಲೂ ಸಹಿತ ಎಲೆಕ್ಟ್ರಿಕಲ್ ಹೈಡ್ರೋಜನ್ ಇಂಥವುದನ್ನು ಇಂಪ್ಲಿಮೆಂಟ್ ಮಾಡಿದ್ರೆ ಎರಡು ಲಕ್ಷ ಕೋಟಿಗಿಂತ ಹೆಚ್ಚಿಗೆ ಏನು ಇಂಪೋರ್ಟ್ ಆಫ್ ದಿಸ್ ಕ್ರೂಡ್ ಆಯಿಲ್ ನಮ್ಮ ದೇಶಕ್ಕೆ ಸೇವಿಂಗ್ ಆಗುತ್ತೆ ಇದ್ರ ಜೊತೆಗೆ ಇಂಗಾಲದ ಹೊರಸೂಸುವಿಕೆ ದಿ ಕಾರ್ಬನ್ ಡೈಆಕ್ಸೈಡ್ ಆಗಿರ್ಬೋದು ಮತ್ತು ಕಾರ್ಬನ್ ಫುಟ್ಪ್ರಿಂಟ್ ಆಗಿರ್ಬೋದು ಇದು ಗಣನೀಯವಾಗಿ ಕಡಿಮೆ ಮಾಡೋದಕ್ಕೆ ಈ ಒಂದು ಎಲೆಕ್ಟ್ರಿಕಲ್ ವೆಹಿಕಲ್ಸ್ಗಳು ಬಹಳಷ್ಟು ಸದುಪಯೋಗ ಆಗಿದೆ ಈ ಸಮಾಜಕ್ಕೆ ಈ ಒಂದು ನಿಟ್ಟಿನಲ್ಲಿ ಈ ಒಂದು ಎಕ್ಸಿಬಿಷನಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸ್ತಾ ಇದೆ ಹೈಬ್ರಿಡ್ ಕಾರು ಎಲೆಕ್ಟ್ರಿಕಲ್ ಟೂ ವೀಲರ್ಸ್ಗಳು ಮತ್ತು ಎಲ್ಲ ರೀತಿಯಿಂದ ಯಾವ ರೀತಿ ಉಪಯೋಗ ಇದೆ ಅನ್ನೋದನ್ನು ತಿಳಿಸ್ಕೊಡುವಂತಹ ಎಕ್ಸಿಬಿಷನ್ನು ಇದು ಭಾಳಷ್ಟು ಸಮಾಜಕ್ಕೆ ಉಪಯೋಗ ಆಗೋಂಥದ್ದು ಈ ಸರ್ಕಾರದ ಗುರಿ ಏನಿದೆ ಶೇಕಡಾ ಮೂವತ್ತರನ್ನು ಗುರಿ ಮುಟ್ಟೋದಕ್ಕೆ ನಮ್ಮೆಲ್ಲರ ಸಹಕಾರ ಅವಶ್ಯಕತೆ ಇದೆ ಹಾಗಾಗಿ ತಾವರು ಈ ಒಂದು ಮೀಡಿಯಾದವರು ಇದಕ್ಕೆ ಹೆಚ್ಚು ಪ್ರಚಾರ ಕೊಟ್ಟು ಸಾರ್ವಜನಿಕರು ಈ ಒಂದು ಎಕ್ಸ್ಪೋಗೆ ಬಂದು ಈ ಒಂದು ಎಕ್ಸ್ಪೋನ ಯಶಸ್ವಿಗೊಳಿಸಬೇಕು ಅಂತ Namaskara. I am Muhammad Mudassira, Media Day Marketing Director. Media Day Marketing organizing this exhibition. Uh, this is fifth edition, which is uh, we started from 2019 and uh, supported by Government of Karnataka and Government of uh, India also Renewable Energy uh, Department and also there are different associations like uh, Federation of Karnataka Chamber of Commerce and Industry. And Charisma, Karnataka Renewable Energy System Manufacturer Association, and also Pride Energy Environment Resource Research Institute and 6W Research uh, as a knowledge partner. The event has about more than 100 companies, uh, and, uh, which is showcasing the latest two wheeler, three wheeler, convergent technology, hybrid vehicles, and electric vehicle infrastructure, <coughs> parts, and allied industry. A visitor entry is free which is started from uh, 28th of june this month and the timing is morning 10 to evening 6 o'clock BAC uh, center at uh, bangalore international exhibition center uh, tumkur road nelmangala and we invite all the people of karnataka to take full benefit of this event and get an opportunity to see the new technology and new vehicles new models which is uh, come from uh, lowest price 25000 to more than 2 lakh so three wheeler two wheeler and logistic uh, companies also participating in this exhibition so we invite all the people to visit this exhibition thank you so much okay.